ಕನ್ನಡ ಗಾದೆಗಳು ಭಾಗ ಎಂಟು. ಸದಾಶಿವನಿಗೆ ಅದೇ ಧ್ಯಾನ. ಬರ್ತಾ ಬರ್ತಾ ರಾಯರ ಕುದುರೆ ಕತ್ತೆ ಆಯಿತು. ಅಹಂಕಾರಕ್ಕೆ ಉದಾಸೀನವೇ ಮದ್ದು. ಎಲ್ಲ ಜಾಣ ತುಸು ಕೋಣ. ಹುಚ್ಚು ಬಿಡದೆ ಮದುವೆ ಆಗಲ್ಲ, ಮದುವೆ ಆಗದೆ ಹುಚ್ಚು ಬಿಡಲ್ಲ. ಕುದುರೆ ಕಂಡ್ರೆ ಕಾಲು ನೋವು. ಖಂಡಿತವಾದಿ ಲೋಕವಿರೋಧಿ. ರಾಮರಾಜ್ಯ ಬಂದರೂ ರಾಗಿ ಬೀಸೋ ತಪ್ಪಲಿಲ್ಲ. ಆಡು ಮುಟ್ಟದ ಸೊಪ್ಪಿಲ್ಲ. ಊಟ ತನ್ನಿಚ್ಛೆ, ನೋಟ ಪರರಿಚ್ಛೆ. ತಾಳಿದವನು ಬಾಳಿಯಾನು. ಅಳಿಯ ಅಲ್ಲ, ಮಗಳ ಗಂಡ. ದಿನ ಸಾಯೋರಿಗೆ ಅಳೋರ್ಯಾರು? ಹಿರಿ ಮಗ ಆಗಬೇಡ, ಹಿತ್ತಲ ಕದ ಆಗಬೇಡ. ಆಕೆಗೆ ಬುದ್ಧಿ ಹೇಳಕ್ಕೆ ಆತನ ಕರೆಸಿದ್ರೆ ಆತ ಹೆಂಡ್ತಿನ ಬಿಟ್ಟು ಆರು ವರ್ಷ ಆಗಿತ್ತಂತೆ. ಕಾಣದೇ ಇರೋ ದೇವರಿಗಿಂತ ಕಾಣೋ ಭೂತಾನೇ ವಾಸಿ. ಉಣವಲ್ಲ ಉಡವಲ್ಲದವನ ಒಡವೆ ಕಂಡವರ ಪಾಲಾಯಿತು. ಉಟ್ಟು ಉಡಲಾರ, ಕೊಟ್ಟು ಸೈರಿಸಲಾರ. ಬೆರಳು ತೋರಿದರೆ ಹಸ್ತಾನೇ ನುಂಗ್ತಾನೆ. ಅಕ್ಕಿ ಉಂಡವ ಹಕ್ಕಿ, ಜೋಳ ಉಂಡವ ತೋಳ. ಅಧರಕ್ಕೆ ಕಹಿ, ಉದರಕ್ಕೆ ಸಿಹಿ. ಬಿದ್ದ ಪೆಟ್ಟಿಗಿಂತ ನಕ್ಕ ಪೆಟ್ಟು ಹೆಚ್ಚು. ಸೇರಿಗೆ ಸವ್ವಾಸೇರು. ಮೊಂಡ ಮಾವನಿಗೊಬ್ಬ ಭಂಡ ಅಳಿಯ. ಮೂಗು ಹಿಡಿದ್ರೆ ಬಾಯಿ ತಾನೇ ತೆರೆಯತ್ತೆ.